ಕುಮಾರಿ ಸಿಂಧು ಡಿ ಅವರು ಗ್ರೀನ್ ಕಿಷ್ಕಿಂದಾ ಸೇವಾ ಕಿಷ್ಕಿಂದಾ ಅಡಿಯಲ್ಲಿ ಸಸಿ ನೆಡುವ ಕಾರ್ಯಕ್ರಮವನ್ನು ಇಂದು ಆನೆಗುಂದಿಯ ಮುಕ್ತಿಧಾಮದಲ್ಲಿ ಹಮ್ಮಿಕೊಂಡಿದ್ದರು. ಈ ಕಾರ್ಯಕ್ರಮಕ್ಕೆ ಶ್ರೀಮತಿ ಲಲಿತಾ ರಾಣಿಯವರು ಚಾಲನೆ ನೀಡಿದರು. ಚಾಲನೆ ನೀಡಿದ ನಂತರ ಮಾತನಾಡಿದ ಅವರು, ಡಿ ಸಿಂಧು ಲಕ್ಷ್ಮೀಪ್ರಿಯ ಸಹೋದರಿಯರು ಪ್ರತಿ ಭಾನುವಾರ ಸಸಿ ನೆಡುತ್ತಾರೆ ಎಂಬ ವಿಷಯ ತಿಳಿದು ತುಂಬಾ ಹೆಮ್ಮೆ ಅನಿಸುತ್ತೆ. ಅವರ ಜೊತೆಗೂಡಿ ನಾನು ಸಸಿ ನೆಡುವುದಕ್ಕೆ ತುಂಬಾ ಖುಷಿಯಾಗುತ್ತಿದೆ. ನನ್ನ ಅನುಭವದಲ್ಲಿ ಈ ಮಕ್ಕಳ ಕಾರ್ಯ ಬಹುದೊಡ್ಡ ಶ್ಲಾಘನೀಯವಾಗಿದೆ. ಆನೆಗುಂದಿ ಸಂಭ್ರಮ ಪಡುವಂತಹ ಕೆಲಸವಾಗಿದೆ. ಹಾಗೆಯೇ ಈ ಮಕ್ಕಳ ತರಹ ಎಲ್ಲರೂ ಪರಿಸರದ ಕಾಳಜಿ ವಹಿಸಿ ಸಸಿ ನೆಡಲು ಮುಂದಾಗಬೇಕು. ಅದರ ಜೊತೆಗೆ ಪರಿಸರ ರಕ್ಷಣೆಯಲ್ಲಿ ಪಾಲ್ಗೊಳ್ಳಬೇಕು. ಆಗ ಪ್ರಾಣಿ, ಪಕ್ಷಿ, ಮನುಷ್ಯ ಸಂಕುಲಕ್ಕೆ ಒಳಿತಾಗಲಿದೆ ಎಂದು ಹರ್ಷ ವ್ಯಕ್ತಪಡಿಸಿದರು. ಇದೇ ಸಂದರ್ಭದಲ್ಲಿ ಯುವರಾಜ್ ಮಾತನಾಡಿ, ಕುಮಾರಿ ಡಿ ಸಿಂಧು ನಮ್ಮ ಭಾಗದ ಮಾದರಿ ಹೆಣ್ಣು ಎಂದು ಪ್ರಶಂಸಿಸಿದರು. ಡಾಕ್ಟರ್ ವೆಂಕಟೇಶ್ ಬಾಬು ಮಾತನಾಡಿ, ಕುಮಾರಿ ಡಿ ಸಿಂಧು ಈ ದೇಶದ ಸಂಪತ್ತು, ದೇಶಕ್ಕಾಗಿ ಪ್ರಕೃತಿ ಬೆಳೆಸುವುದಕ್ಕೆ ಸಸಿ ನೆಡುವುದರಲ್ಲಿ ತನ್ನನ್ನು ತಾನು ತೊಡಗಿಸಿಕೊಂಡಿದ್ದು, ಇದರಿಂದ ಅವಳು ಆನೆಗುಂದಿಗೆ ಅಷ್ಟೇ ಅಲ್ಲದೆ ನಮ್ಮ ಜಿಲ್ಲೆಗೆ ಮಾದರಿಯಾಗಿದ್ದಾಳೆ ಎಂದು ಸಂತೋಷ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ನಟ ವಿಷ್ಣುತೀರ್ಥ ಜೋಶಿ, ರಾಜ ಹರಿಹರ ದೇವರಾಯ್, ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ತಿಮ್ಮಪ್ಪ ಬಾಳೆಕಾಯಿ, ವೆಂಕಟೇಶ್ ನರಸಿಂಹಲು, ಚಂದ್ರಶೇಖರ್ ಭತ್ತ, ಅಂಬಿಗರ ಅಂಜನಪ್ಪ, ಮುಫ್ತಿಯಾರ್, ಗ್ರಾಮ ಪಂಚಾಯತ್ ಸದಸ್ಯರಾದ ಮಲ್ಲಿಕಾರ್ಜುನ್ ಸೇರಿದಂತೆ ಇತರರು ಪಾಲ್ಗೊಂಡಿದ್ದರು.